ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ಮುಂದೆ ಆದಿ ಪ್ರಪೋಸ್ ಮಾಡೇ ಬಿಟ್ರು. ಹಾಗಿದ್ರೆ ಇಲ್ಲಿ ಭಾಗ್ಯ ಆದಿ ಪ್ರಪೋಸ್ಗೆ ಒಪ್ಕೊಂಡ್ಲ? ಆ ಕಡೆ ತಾಂಡವ್ ಪರಿಸ್ಥಿತಿ ಏನಾಗಿದೆ, ತಾಂಡವ್ ಸ್ಥಿತಿ ಗಂಭೀರವಾಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಮರುದಿನ ಭಾಗ್ಯ ಬರ್ಡೇ ಇದೆ. ಈ ಕಡೆ ಆದಿ ಕೂಡ ಸಖತ್ತಾಗಿ ರೆಡಿ ಆಗಿದೆ. ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಆದಿಯನ್ನ ನೋಡಿದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ ಫ್ರೆಂಡು, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ಯಾವುದೇ ಕಾರಣಕ್ಕೂ ಇವತ್ತು ಹೇಳೋದು ಮರಿಬೇಡ, ತುಂಬ ಚೆನ್ನಾಗಿ ಅವ ಈ ಒಂದು ದಿನಾನ ನೀನು ಎಂಜಾಯ್ ಮಾಡಲೇಬೇಕು. Because ನೀನು ಇವತ್ತು ಪ್ರಪೋಸ್ ಮಾಡ್ತಿದ್ಯಾ, ಭಾಗ್ಯ ಮನಸ್ಸಲ್ಲೂ ಕೂಡ ನಿನ್ನ ಬಗ್ಗೆ ಪ್ರೀತಿ ಇದ್ದೇ ಇದೆ. ಖಂಡಿತವಾಗ್ಲೂ ಭಾಗ್ಯ ಕೂಡ ನಿನ್ನ ಪ್ರೀತಿಯನ್ನು ಒಪ್ಕೊಂಡೇ ಒಪ್ಕೋತಾಳೆ, ವಿಶ್ವಾಸ ನನಗಿದೆ. ಧೈರ್ಯವಾಗಿರು, ಆಲ್ the best ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಆದಿಯನ್ನ ಒಳಗಡೆ ಕರ್ಕೊಂಡು ಬರ್ತಾರೆ ಕುಸುಮ ಅವರು. ತದನಂತರ ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಆದಿ ಭಾಗ್ಯ ಅವರು ಎಲ್ಲಿ ಅಂತ ಹೇಳ್ತಿದ್ದಾಗೇನೆ ಇಲ್ಲಿಗೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ ಭಾಗ್ಯ. ಭಾಗ್ಯನ ನೋಡದೆ ಫುಲ್ ಫಿದಾ ಆಗ್ತಿದ್ದಾರೆ ಆದಿ ಕೂಡ. ತದನಂತರ ಇಲ್ಲಿ ಕುಸುಮ ಅವರು ಮನೆಯವ್ರು ಎಲ್ರಿಗೂ ಕೂಡ ಇವತ್ತು ಆದ ಆದಿ ಮತ್ತು ಭಾಗ್ಯ ಇಬ್ರು ಕೂಡ ಹೊರಗಡೆ ಹೋಗ್ತಿದ್ದಾರೆ. Because ಇವತ್ತು ಒಂದು ದೊಡ್ಡ ಕ್ಲೈಂಟ್ ಸಿಕ್ಕಿದ್ದಾರೆ ಇವರಿಗೆ ಕ್ಯಾಟ್ರಿಂಗ್ ಸರ್ವಿಸ್ ಕೊಡುವುದಕ್ಕೆ. ಪ್ರತಿದಿನ ಕೇಟ್ರಿಂಗ್ ಸರ್ವಿಸನ್ನು ಕೊಡುವುದು, ಹಾಗಾಗಿನೇ ಭಾಗ್ಯ ಅವರ ರೇಂಜ್ಗೆ ಮೀಟಿಂಗ್ ರೆಡಿ ಆಗಬೇಕು ಅಂತ ಹೇಳಿ ಈ ರೀತಿ ನಾನೇ ರೆಡಿ ಮಾಡಿಸಿದ್ದೀನಿ. ಇವತ್ತು ಆದಿ ಬತ್ನೆ ಭಾಗ್ಯ ಮೀಟಿಂಗನ್ನು ಅಟೆಂಡ್ ಮಾಡೋಕೆ ಅಂತ ಹೋಗ್ತಿದ್ದಾರೆ ಅಂತ ಹೇಳಿ ಅವರಿಬ್ಬರನ್ನ ಕೂಡ ಕುಸುಮ ಅವರು ಕಳಿಸ್ಕೊಡ್ತಾರೆ. ತದನಂತರ ಇಲ್ಲಿ ಸುನಂದವರು ಏನದಲ್ಲ ಇಷ್ಟೊತ್ತಲ್ಲಿ ಆದಿ ಜೊತೆ ಎಲ್ಲ ಹೋಗೋದೇನು, ಇಷ್ಟೊತ್ತಲ್ಲಿ ಮೀಟಿಂಗ್ ಎಲ್ಲ ಹೋಗೋದೇನು ಅಂತ ಕೇಳ್ತಿದ್ದಾರೆ. ನೀವು ಸುಮ್ಮನೆ ಇರ್ತೀರಾ ಸುನಂದ್ ಅವರ, ಸುಮ್ಮನೆ ಏನೇನೋ ಮಾತಾಡ್ಬಿಡಿ, ಇವತ್ತು ಮೀಟಿಂಗ್ ಇದೆ ಅದಕ್ಕೋಸ್ಕರ ಹೋಗ್ತಿದ್ದಾರೆ. ಮೀಟಿಂಗ್ಗೆ ಹೋಗದೆ ಇದ್ರೆ ಈ ಕೇಟ್ರಿಂಗ್ ಸರ್ವಿಸ್ ಎಲ್ಲ ಸಿಗತ್ತಾ, ಆರ್ಡರ್ ಪಡ್ಕೊಳ್ಳೋದು ಹೇಗೆ ನಿಮಗೆಲ್ಲ ಗೊತ್ತಾಗೋದಿಲ್ಲ, ನೀವು ಸುಮ್ಮನಿರಿ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಸೇರಿಕೊಂಡು ಭಾಗ್ಯ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಮನೆಯಲ್ಲಿ ಬೆಲೂನ್ಸ್ ಎಲ್ಲ ಊದೋದ್ರ ಮುಖಾಂತರ ಎಲ್ಲ ಒಂದು ಅರೇಂಜ್ಮೆಂಟನ್ನು ಮಾಡ್ಕೋತಿದ್ದಾರೆ. ಮೀಟಿಂಗ್ಗೆ ಇಷ್ಟೊತ್ತು ಬೇಕಾ, ಇಷ್ಟೊತ್ತಾದರೂ ಕೂಡ ಬಂದಿಲ್ವಲ್ಲ ಅಜ್ಜಿ ಅಂದಾಗ ನಿಮ್ಮಮ್ಮ ಬಂದೇ ಬರ್ತಾರೆ, ಮೀಟಿಂಗ್ ಅಂದರೆ ಸುಲಭನಾ, ಅದು ದೊಡ್ಡ ಮೀಟಿಂಗ್, ಅದು ಖಂಡಿತವಾಗ್ಲೂ ಆದಷ್ಟು ಬೇಗ ಬರ್ತಾಳೆ ಅಂತ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಕಾರಲ್ಲಿ ಆದಿ ಭಾಗ್ಯನ ಕರೆದುಕೊಂಡು ಹೋಗ್ತಿದ್ದಾರೆ. ಹೇಗೆ ಹೇಳಲಿ ಭಾಗ್ಯ ಅವ್ರಿಗೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ, ಭಾಗ್ಯ ಅವ್ರು ಏನಾದರೂ ಈ ವಿಷಯ ಹೇಳಿದ್ರೆ ಬೇರೆ ಯಾವ ರೀತಿ ಬಿಹೇವ್ ಮಾಡಿದ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಆದಿ ಅನ್ಕೋತಿದ್ದಾರೆ. ಅದೇ ಒಂದು ಸಮಯದಲ್ಲಿ ಭಾಗ್ಯ ಕೂಡ ಇದೇ ಒಂದು ಸಮಯದಲ್ಲೇನ ನಾನು ಮಾವ ಹೇಳಿದ ಮಾತನ್ನ ಕೇಳಬೇಡ ಅಥವಾ ಕೇಳೋದು ಬೇಡವಾ, ಆದಿ ನನ್ನ ಬಗ್ಗೆ ಏನು ಅನ್ಕೋಬೋದು, ಪರ್ಸ್ನಲ್ ವಿಷಯಕ್ಕೆ ತಲೆ ಹಾಕಿದ್ರು ಅಂತ ಅನ್ಕೊಳ್ಳೋದಿಲ್ವಾ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಎಲ್ಲ ಕೇಳಲೇಬೇಕು. ಯಾಕಂದರೆ ಮಾವ ನನ್ನ ಮೇಲೆ ವಿಶ್ವಾಸ ಇಟ್ಟು ಜವಾಬ್ದಾರಿ ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿರೋ ಜವಾಬ್ದಾರಿಯನ್ನು ನಾನು ಪಾಲಿಸಲೇಬೇಕು, ಖಂಡಿತ ಕೇಳಿಬಿಡೋಣ ಅಂತ ಅನ್ಕೋತಾರೆ ಭಾಗ್ಯ. ಕೊನೆಗೂ ಇಲ್ಲಿ ಆದಿ ಭಾಗ್ಯನ ಒಂದು ಜಾಗ ಕರ್ಕೊಂಡು ಬರ್ತಾರೆ. ಇದೇನಿದು, ಯಾರು ಕೂಡ ಇಲ್ವಲ್ಲ, ಇಲ್ಲದೆ ಮೀಟಿಂಗ್, ಹೌದು ಒಂದೇ ದಿನಕ್ಕೆ ನಿಮ್ಗೆ ಹೇಗೆ ಮೀಟಿಂಗ್ ಇದೆಲ್ಲವೂ ಕೂಡ ಸಿಕ್ತು, ಹೇಗಿದೆಲ್ಲ ಸಾಧ್ಯ ಆಯಿತು ಅಂತ ಭಾಗ್ಯ ಕೇಳಿದಾಗ, ನೋಡಿ ಭಾಗ್ಯ ಅವರೇ, ನಾನು ನಿಜ ಹೇಳ್ತಾ ಇದ್ದೀನಿ, ಯಾವುದೇ ಮೀಟಿಂಗ್ ಕೂಡ ಏನೂ ಇಲ್ಲ, ನಾನು ಮತ್ತೆ ಗೆಳತಿ ಸೇರಿಕೊಂಡು ಈ ರೀತಿ ಪ್ಲ್ಯಾನ್ ಮಾಡಿದ್ವಿ ಅಷ್ಟೇ. ನಿಜ ಹೇಳಬೇಕು ಅಂದರೆ ನಾಳೆ ನಿಮ್ಮ ಬರ್ಡೇ ಇದೆ, ಜೊತೆಗೆ ನಿಮಗೆ ಎರಡು ಆಸೆ ಇತ್ತು, ಅದೇನು ದೊಡ್ಡ ಆಸೆ ಅಲ್ಲ, ಒಂದಿನ ಫ್ರೀಯಾಗಿ ಕುಳಿತುಕೋಬೇಕು ಎಲ್ಲರ ರೀತಿ, ಜೊತೆಗೆ ಬೆಟ್ಟ ತುದಿಗೆ ಹೋಗಿ ನನ್ನ ಮನಸ್ಸಾರೆ ಕಿರ್ಚಬೇಕು ಅಂತ, ಅದೇ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿರೋದು, ಅದರಿಂದ ಬೇರೆ ಏನೇ ಉದ್ದೇಶ ಇಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯಗೆ ನಿಜವಾಗ್ಲೂ ನನಗೆ ಅದೆಲ್ಲ ಆಸೆ ಇತ್ತು ಅನ್ನೋದೇನೋ ನಿಜ, ಹಾಗಂದ ಮಾತ್ರಕ್ಕೆ ನಿಮಗೆ ತೊಂದರೆ ಕೊಟ್ಟು ಈ ರೀತಿ ಅರೇಂಜ್ ಅರೇಂಜ್ಮೆಂಟ್ ಮಾಡಿಕೊಂಡು ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಏನೂ ಕೂಡ ನಂಗೆ ಇಷ್ಟ ಆಗೋದಿಲ್ಲ. ಬಟ್ ಆದರೂ ಕೂಡ ನೀವು ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದೀರಾ ಅಂದಮೇಲೆ ಖಂಡಿತ ಇದನ್ನು ನಾನು ತಳ್ಳ ಹಾಕೋದಿಲ್ಲ ಅಂತ ಹೇಳಿ ಹೋಗುತ್ತೆ. ಭಾಗ್ಯ ಮನ್ಸಾರೆ ಓ ಅಂತ ಹೇಳಿ ಬೆಟ್ಟದ ತುದಿಯಲ್ಲಿ ಕಿರ್ಚ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಆ ಸಂಭ್ರಮವನ್ನು ನೋಡಿದೆ ಅದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ತದನಂತರ ಈ ಕಡೆ ತಾಂಡವ Shreshta ಮಾಡಿರೋ ಕುತಂತ್ರಕ್ಕೆ ಬಲಿಪಶು ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಡೆ ತಾಂಡವ್ಗೆ ಒಳ್ಳೇದು ಮಾಡಬೇಕು ಅಂತ ಇಲ್ಲಿ ಬೇರೆಯವ್ರನ್ನ ಲಾಕ್ ಮಾಡಬೇಕು ಅನ್ನೋ ಕಾರಣಕ್ಕೆ Shreshta ತಾಂಡವ್ ಊಟಕ್ಕೆ ವಿಷ ಹಾಕಿದಾಳೆ. ಈ ಕಡೆ ತಾಂಡವ್ ಗೊತ್ತಿಲ್ಲದೆ ಊಟ ಮಾಡಿ ಕೊನೆಗೆ ವಿಷಯ ಗೊತ್ತಾಗಿ ಈ ಕಡೆ Shreshta ಮೇಲೆ ಕೂಗಾಡ್ತಾರೆ. ಇಲ್ಲಿ Shreshta ತನ್ನ ಪ್ಲ್ಯಾನನ್ನು ಹೇಳ್ತಾಳೆ, ಅದು ಕೂಡ ತಾಂಡವ್ಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಜೀವದ ಜೊತೆ ಆಟ ಆಡುವುದಾ ಅಂದ್ಕೊಂಡು ನಂತರ ಆ ಒಂದು ಫಾರ್ಮ್ಗೆ ಕೂಡ ಸೈನ್ ಹಾಕಿಸ್ಕೋತಾಳೆ. ಇದಕ್ಕೆಲ್ಲ ಭಾಗ್ಯ ಕಾಮತ್ ಅವರು ಕಾರಣ, ಜುಗುಪ್ಸೆ ಬಂದು ಈ ರೀತಿ ಮಾಡ್ಕೊಂಡೆ ಅದು ಇದು ಅಂತ. ನಂತರ Shreshta ಹಾಸ್ಪಿಟಲ್ ಕರ್ಕೊಂಡು ಬರ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಇವಳು ನನ್ನನ್ನು ಸಾಯಿಸ್ಬೇಕು ಅಂತಾನೆ ಅನ್ಕೊಂಡಿದ್ದಾಳೆ ಅನ್ಸುತ್ತೆ, ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ, ನನ್ನ ಜೀವಕ್ಕೆ ಕುತ್ತ ಅನ್ಬಿಡ್ಲಲ್ಲ ಇವಳು ಅಂತ ಹೇಳಿ ಮನ್ಸಲ್ಲಿ ಅನ್ನಿಸ್ತದ. ಈ ಕಡೆ ಎಕ್ಸೈಟ್ ಮಾಡ್ಕೋಬೇಡ ತಾಂಡವ್, ಕೋಪ ಮಾಡ್ಕೊಂಡಷ್ಟು ಬೇಗ ಅದು ಆಕ್ಟಿವ್ ಆಗ್ಬಿಡುತ್ತೆ, ನಾನು ನಿನ್ನನ್ನು ಬಿಡ್ತೇನೆ, ಖಂಡಿತ ಉಳಿಸ್ಕೊಂಡೆ ಉಳಿಸ್ಕೋತೀನಿ ಕಾಣು ಅಂತ ಹೇಳಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾಳೆ. ಈ ಕಡೆ ತಾಂಡವ್ಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ತುಂಬ ಒದ್ದಾಡ್ತಿದ್ದಾರೆ ಒದ್ದಾಡ್ತಿದ್ದಾರೆ, ಹೊಟ್ಟೆ ನೋವು, ಏನು ಮಾಡಬೇಕು ಅಂತ ತೋರಿಸ್ತಿಲ್ಲ. ಈ ಕಡೆ ಡಾಕ್ಟರ್ನ ಕೂಗ್ತಿದ್ದಾಳೆ Shreshta, ತಾಂಡವ್ ಏನೂ ಆಗೋದಿಲ್ಲ, ನಾನು ನಿನ್ನನ್ನು ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತ ಹೇಳ್ತಿದ್ದಾಗೆ ಡಾಕ್ಟರ್ ಬರ್ತಾರೆ. ಏನಾಯಿತು ಏನು ಅಂದಾಗ ನನ್ನ ಗಂಡ ಜಿಗ ಜಿಗುಪ್ಸೆಗೊಂಡು ಡಿಸ್ಟರ್ಬ್ ಆಗಿ ಈ ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಡಾಕ್ಟರ, ದಯವಿಟ್ಟು ನನ್ನ ಗಂಡನ ಉಳಿಸ್ಕೊಡಿ ಅಂತಾರೆ. ತಾಂಡವ್ ನಾನಿದ್ದೆ ಅಲ್ವಾ ನಿನ್ನ ಜೊತೆಯಾಗಿ, ನಾನು ನಿನ್ನ ಜೊತೆಯಾಗಿ ಎಂದೂ ಕೂಡ ಇರ್ತದೆ, ಯಾಕಿಂತ ಡಿಸಿಷನ್ ತೊಗೊಂಡೆ ಅಂತ ಅಲ್ಲೂ ಡ್ರಾಮಾ ಮಾಡ್ತಿದ್ದಾಳೆ Shreshta. ತದನಂತರ ಡಾಕ್ಟರ್ ಇದು ಸೀರಿಯಸ್ ಕಂಡೀಷನ್ ಇದೆ, ಖಂಡಿತ ನಾನು ಇವರನ್ನು ಅಟೆಂಡ್ ಮಾಡ್ತೀನಿ, ಬಟ್ ಇದು ಪೊಲೀಸ್ ಕೇಸ್ ಆಗುತ್ತೆ, ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಡಿ ಅಂತ ಹೇಳ್ತಾರೆ. Shreshtaಗೂ ಕೂಡ ಅದೇ ಬೇಕಾಗಿತ್ತು, ಅದೇ ಕಾರಣಕ್ಕೆ ನಾನು ಇನ್ಫಾರ್ಮ್ ಮಾಡ್ತೀನಿ, ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ನ I C ಯುಗೆ ಶಿಫ್ಟ್ ಮಾಡಿದ್ದಾರೆ. ಈ ಕಡೆ Shreshta ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ, ಪೊಲೀಸ್ ಅವ್ರನ್ನ ಹಾಸ್ಪಿಟಲ್ಗೆ ಕರೆಸಿದಾಳೆ. ನನ್ನ ಗಂಡ ಹಂಗೆ ಈ ರೀತಿ ಕಾಮತ್ ಅವರು ಎಲ್ಲರೂ ಕೂಡ ಸೇರ್ಕೊಂಡು ತುಂಬಾ ಟಾರ್ಚರ್ ಮಾಡಿಬಿಟ್ರು, ಅದೇ ಕಾರಣಕ್ಕೆ ನನ್ನ ಗಂಡ ಈ ರೀತಿ ಮಾಡ್ಕೊಂಡಿದ್ದಾರೆ, ನನ್ನ ಗಂಡಂಗೆ ನ್ಯಾಯ ಕೊಡಿಸ್ಬೇಕು, ನನ್ನ ಗಂಡನ ಪ್ರಾಣ ಹೋದರೆ ಖಂಡಿತವಾಗ್ಲೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ Shreshta ಪೊಲೀಸ್ ಅವ್ರಿಗೆ. ಈ ಕಡೆ ಡಾಕ್ಟರ್ ಕೂಡ ತಾಂಡವ್ಗೆ ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ. ಈ ಕಡೆ ತಾ ಡಾಕ್ಟರ್ ಬಂದಿದೆ, ನಾವು ಎಲ್ಲನೂ ಕೂಡ ತೆಗ್ದಿದ್ದೀವಿ, ಬಟ್ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮರು ಪಿಚಾಡ್ತಿದ್ದಾರೆ, ಇನ್ನೂ ಕೂಡ ಭಾಗ್ಯ ಬಂದಿಲ್ಲ, ಏನಾಯಿತು ಏನು ಅಂತ. ಆಗ ಧರ್ಮ ಅಂಕಲ್, ಏನಿದು ಕುಸುಮ, ಯಾಕೆಷ್ಟು ಪೀಚಾಡ್ತಿದ್ಯಾ, ನಿನ್ನ ನೋಡಿದ್ರೆ ಯಾಕೋ ಭಾಗ್ಯ ಮೀಟಿಂಗ್ ಹೋಗಿದ್ದಾಳೆ ಅಂತ ಅನ್ನಿಸ್ತಿಲ್ಲ ಅಂತ ಹೇಳಿದಾಗ, ತುಂಬಾನೇ ಜೀವನದ ಒಂದು ದೊಡ್ಡ ಮೀಟಿಂಗ್ಗೆ ಹೋಗಿದ್ದಾಳೆ ರೀ, ನಾನು ಯಾಕೆ ನಿಮ್ಮ ಹತ್ರ ವಿಷಯ ಮುಚ್ಚಿಡ್ಲಿ, ಭಾಗ್ಯ ಬದುಕನ್ನು ಸರಿಪಡಿಸ್ಬೇಕು ಅಂತಲೇ ನಾನು ಇಷ್ಟೆಲ್ಲ ಮಾಡ್ತಿರೋದು, ನಿಜವಾಗ್ಲೂ ನಮ್ಮ ಭಾಗ್ಯಗೆ ಒಂದು ಹೊಸ ಬದುಕು ಸಿಗಬೇಕು ಅಂತ ಹೇಳ್ತಾರೆ. ನೀನು ಮಾತಾಡ್ತಿರೋ ಮಾತು ಒಟ್ಟಾಗಿದೆಯಲ್ಲ, ಆದಿ ಯಾಕೆ ಹೋದ್ರು ಅಂತ ಧರ್ಮ ಅಂಕಲ್ ಕೇಳಿದಕ್ಕೆ ಆದಿ ಭಾಗ್ಯನ ಇಷ್ಟಪಡ್ತದಾನೆ, ಅದೇ ಕಾರಣಕ್ಕೆ ಆದಿ ಜೊತೆ ಭಾಗ್ಯ ಮದುವೆ ಮಾಡಿಸ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂದಾಗ, ಏನು ಮಾತಾಡ್ತಿದ್ಯಾ ಕುಸುಮ ನೀನು, ಆದಿ ಜೊತೆ ಭಾಗ್ಯ ಮದುವೆನ ಅಂದಾಗ ಯಾಕೆ ನಾನು ಸೊಸೆ ತಾಂಡವ ನೆನಪಲ್ಲೇ ಈ ರೀತಿ ಜೀವನನೇ ಹಾಳು ಮಾಡ್ಕೊಂಡು ಬಿಡ್ಬೇಕಾ, ಅವಳಿಗೆ ಅವಳದೇ ಆದ ಬದುಕಿರೋದಿಲ್ವಾ ಅಂದಾಗ ನೀನು ಹೇಳೋದೇನೋ ನಿಜ ಸರಿ, ಆದರೆ ಭಾಗ್ಯ ಇದಕ್ಕೆಲ್ಲ ಒಪ್ಕೋತಾಳ ಅಂದಾಗ ನಾನು ಒಪ್ಪಿಸ್ತೀನಿ, ನನ್ನ ಸೊಸೆ ಬದುಕು ಸರಿ ಹೋದ್ರೆ ನನ್ಗಷ್ಟೇ ಸಾಕು ಅಂತ ಹೇಳ್ತಾರೆ. ಈ ಕಡೆ ಇನ್ನೂ ಕೂಡ ಅಮ್ಮ ಬಂದಿಲ್ವಲ್ಲ ಅನ್ಕೊಂಡಿದ್ದೆ, ತನ್ಮಯ್ ಬರ್ತಾನೆ. ಈ ಕಡೆ ಕುಸುಮಾರ್ಗೆ ಅನ್ಸುತ್ತೆ ಅಲ್ಲಿ ಏನಾಗಿರ್ಬೋದು, ಒಳ್ಳೇದಾಗಿರ್ಬೋದಾ ಕೆಟ್ಟದ್ದಾಗಿರ್ಬೋದಾ, ಬೆರಳಿಟ್ಕೊಂಡು ತನ್ಮಯ್ ಹತ್ರ ಕೇಳೋಣ, ಮಕ್ಳಿಗೆ ಏನೇ ಹೇಳಿದ್ರು ನಿಜ ಆಗತ್ತಂತೆ ಅಂದಾಗ ಎರಡು ಬೆರಳು ಇಟ್ಕೋತಾರೆ, ಒಂದರಲ್ಲಿ ಆ ಭಾಗ್ಯ ಒಪ್ಕೊಂಡಿದ್ದಾಳೆ, ಇನ್ನೊಂದು ಭಾಗ್ಯ ಒಪ್ಪಿಲ್ಲ ಅಂತ. ಕೊನೆಗೂ ತನ್ಮಯ್ ಭಾಗ್ಯ ಒಪ್ಪಿದ್ದಾರೆ ಅನ್ನೋದೇ ಬೆರಳನ್ನ ಇಟ್ಕೋತಾರೆ. ನಿಜಕ್ಕೂ ಕುಸುಮ ಅವ್ರಿಗೆ ತುಂಬ ಖುಷಿ ಆಗ್ಬಿಡತ್ತೆ. ಆತ ಕಡೆ ಆದಿ, ನಾನು ನಿಮ್ಮನ್ನು ಕರ್ಕೊಂಡು ಬಂದಿರೋ ಉದ್ದೇಶ ನಿಮ್ಮ ಆಸೆ ಪೂರೈಸಬೇಕು ಅನ್ನೋದ್ರ ಜೊತೆಗೆ ನನ್ನ ಸ್ವಾರ್ಥ ಕೂಡ ಇದೆ, ನಾನು ನಿಮ್ಮ ಹತ್ರ ಒಂದಷ್ಟು ವಿಷಯಗಳನ್ನ ಹೇಳಬೇಕು ಅಂತಾರೆ. ಈ ಕಡೆ ಭಾಗ್ಯ ಕೂಡ ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಹೇಳಿದಾಗ ಈ ಕಡೆ ಸರಿ ಆಯಿತು ಮಾತಾಡಿ ಅಂತ ಆದಿ ಭಾಗ್ಯಗೆ ಬಿಡ್ತಾರೆ. ಅರೆ ಭಾಗ್ಯ ಇಲ್ಲ ಇಲ್ಲ ನೀವೇ ಮಾತಾಡಿ ಅಂತ ಅದಕ್ಕೆ ಹೇಳಿದಾಗ, ಇಲ್ಲ ನಾನು ಪ್ರಿಪೇರ್ ಆಗ್ತೀನಿ ನೀವೇ ಹೇಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಭಾಗ್ಯ, ನೋಡಿ ನಿಮ್ಮ ಒಂದು ಒಂಟಿ ಬದುಕು ನಿಮ್ಮ ತಂದೆಗೆ ನೋವು ಕೊಡುತ್ತೆ, ಜೊತೆಗೆ ಒಂಟಿ ಬದುಕಲ್ಲಿ ಏನಿರುತ್ತೆ, ಜೊತೆಯಾಗಿ ಸಾಗಬೇಕಲ್ವ, ನೀವು ಕೂಡ ಒಬ್ಬ ಮದುವೆ ಆಗಬೇಕಲ್ವ, ನಿಮ್ಮ ಮದುವೆ ವಿಷಯನೇ ಮಾತಾಡಬೇಕು ಅಂತ ನಾನು ಅಂದ್ಕೊಂಡಿದ್ದು ಅಂದಾಗ ಇಲ್ಲಿ ಆದಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಹಾಗಿದ್ರೆ ಭಾಗ್ಯಗೆ ನನ್ನ ಮೇಲೆ ಪ್ರೀತಿ ಆಗಿದೆ, ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಗ್ತದೆ, ಖಂಡಿತವಾಗ್ಲೂ ನೀವೇ ಕೇಳಿದ್ಮೇಲೆ ನಾನು ಇಲ್ಲ ಅಂತೀನ ಭಾಗ್ಯವ್ರೆ ಅಂತ ಮನಸ್ಸಲ್ಲಿ ಆದಿ ಅನ್ಕೋತಾರೆ. ನಂತರ ಇಲ್ಲಿ ಭಾಗ್ಯ, ನೀವು ಮದುವೆ ಆಗಿ ನಿಮ್ಮ ತಂದೆಯವ್ರಿಗೂ ಖುಷಿ ಆಗುತ್ತೆ, ನೀವು ಕೂಡ ಹೊಸ ಬದುಕನ್ನು ಶುರು ಮಾಡಿ, ವಯಸ್ಸು ಅಂತಕ್ಕಂಥದ್ದು ಇದಕ್ಕೆಲ್ಲ ಮಿತಿ ಆಗೋದಿಲ್ಲ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಖಂಡಿತ ನನ್ನ ಬದುಕಲ್ಲಿ ಸುರಭಿ ಬಂದ ಮೇಲೆ ಯಾರೂ ಕೂಡ ನಾನು ನನ್ನ ಪ್ರೀತಿ ಮಾಡಿದ್ದಿಲ್ಲ, ನನ್ನದೇ ಆದ ಒಂಟಿ ಬದುಕನ್ನು ಬದುಕ್ಬಿಟ್ಟೆ, ಆದರೆ ನೀವು ಹೇಳ್ತಿದ್ರ ಖಂಡಿತವಾಗ್ಲೂ ನಾನು ಮದುವೆಗೆ ಒಪ್ಕೋತೀನಿ ಅಂತ ಆದಿ ಹೇಳ್ತಾರೆ. ಆದಿ ಖುಷಿಯನ್ನು ನೋಡಿದೆ ಭಾಗ್ಯಗೂ ಖುಷಿ ಆಗ್ಬಿಡುತ್ತೆ, ಆದಿ ಅವ್ರ ಮದುವೆಗೆ ಒಪ್ಕೊಂಡ್ಬಿಟ್ರು ಅಂತ. ತದನಂತರ ಇಲ್ಲಿ ಆದಿ, ಖಂಡಿತ ನಾನು ಮದುವೆ ಆಗ್ತೀನಿ, ಆದರೆ ನಾನು ಮದುವೆ ಆಗಬೇಕು ಅಂದರೆ ನನ್ನ ಪಕ್ಕದಲ್ಲಿ ಹಸೆಮಣೆ ಮೇಲೆ ನೀವೇ ಕುಳಿತುಕೋಬೇಕು, ನಿಮಗೆ ನಾನು ತಾಳಿ ಕೊಟ್ಟೋದು, ನಿಮ್ಮ ಜೊತೆನೇ ಸಪ್ ಸಪ್ತಪದಿ ತುಳಿಯೋದು, ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದೆ ಭಾಗ್ಯ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಆದಿ ಭಾಗ್ಯ ಮುಂದೆ ಬೊಕ್ಕಿಯನ್ನು ತಂದು ಹಿಡಿದು ನಿಂತಿದ್ದೆ ಮಂಡಿಯೂರಿ ಭಾಗ್ಯಗೆ ಪ್ರಪೋಸ್ ಮಾಡಿ I love you ಅಂತ ಹೇಳ್ತಿದ್ದಾರೆ. I love you ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಕುಸ್ದು ಹೋಗ್ತಿದ್ದಾರೆ, ಈ ಕಡೆ ಚೀರ್ಕೋತಿದ್ದಾರೆ, ಏನಾಗ್ತದೆ ಇಲ್ಲಿ ಅಂತ ಹೇಳಿ, ಇದು ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಈ ಕಡೆ ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಅಂದಾಗ ಯಾರು ಹೇಳಿದ್ದು, ನಾನು ನಿಮ್ಮನ್ನ ಒಂದು ಒಳ್ಳೆ ಸ್ನೇಹಿತನಾಗಿ ನೋಡಿದೆ, ಆದರೆ ನಿಮ್ಮ ಮನಸ್ಸಲ್ಲಿ ಇಂಥದ್ದು ಭಾವನೆ ಇದೆ ಅನ್ನೋದು ನನಗೆ ನಿಜವಾಗ್ಲೂ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಿದ್ದಾರೆ. ಆ ಕಡೆ ಗಂಡ ತಾಂಡವ್ ಸಾವು ಬದುಕಿನ ಹೋರಾಟದಲ್ಲಿದ್ದರೆ ಇಲ್ಲಿ ಭಾಗ್ಯ ಹೊಸ ಬದುಕಿನ ಹೊಸಲಲ್ಲಿ ನಿಂತಿದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಹೊಸ ಬದುಕಿನ ಹೊಸಲನ್ನ ತುಳಿತಾರ ಅಥವಾ ತಾಂಡವ್ ಪರಿಸ್ಥಿತಿ ಗೊತ್ತಾಗಿದೆ ಭಾಗ್ಯ ಹಾಸ್ಪಿಟಲ್ಗೆ ಕುಸುಮ ಅವ್ರ ಜೊತೆ ಓಡಿ ಬರ್ತಾರ? ಏನಾಗತ್ತೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಕೂಡ I C ಯುನಲ್ಲಿ ಇರ್ತಿದ್ದಾಗೆ ತಾಂಡವ್ಗೂ ಕೂಡ ಪ್ರಜ್ಞೆ ಬಂದಿದ್ದ, ಜ್ಞಾನೋದಯ ಆಗಿದ್ದ. ಇಲ್ಲಿ ಶ್ರೇಷ್ಠ ಏನು, ಭಾಗ್ಯ ಏನು, ಇಬ್ಬರ ನಡುವಿನ ವ್ಯತ್ಯಾಸ ಏನು, ತಾನು ಯಾರ ಜೊತೆ ಖುಷಿಯಾಗಿದ್ದೆ, ಯಾರು ನನ್ನನ್ನು ತುಂಬ ಪ್ರೀತಿಸಿದ್ರು, ತುಂಬ ಕಾಳಜಿ ಮಾಡಿದ್ರು ಅನ್ನೋ ಅರಿವು ಆಗಿದ್ದ. ಇಲ್ಲಿ ತಾಂಡವ್ ಭಾಗ್ಯ ಬೇಕು ಅಂತಾನೆ ಡಿಸೈಡ್ ಮಾಡಿಕೊಂಡು ಭಾಗ್ಯ ಬಳಿಗೆ ಬರ್ತಾರೆ. ಈ ಕಡೆ ಆದಿ, ಈ ಕಡೆ ತಾಂಡವ್, ಇಬ್ಬರ ನಡುವೆ ಇರ್ತಕ್ಕಂಥ ಭಾಗ್ಯ ಯಾರನ್ನ ಆಯ್ಕೆ ಮಾಡ್ಕೋಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.